ಎಸ್ ಸ್ನೇಹಿತರೆ, Seenu ಜೊತೆ Some ಮಾತು ಸಿಕ್ಕಾಪಟ್ಟೆ ವಿಚಾರಗಳನ್ನ ಎಲ್ಲನೂ ಕೂಡ ಎಲ್ಲ ಕಡೆ ರಿವೀಲ್ ಮಾಡಿಲ್ಲ ಶೈಲಶ್ರೀ ಅಮ್ಮ. ಆದ್ರೆ ನನ್ನ ಜೊತೆಗೆ ಕೂತ್ಕೊಂಡಾಗ ತುಂಬಾ ಪ್ರೀತಿಯಿಂದ ಮಾತನಾಡ್ತಾ ಇದ್ದಾರೆ. ಸೊ ಆ ಮಾತುಕತೆ ಮುಂದುವರ್ಸೋಣ. ಅಂದ್ರೆ ಅವರ ಪೈಲಟ್ ಆಗಬೇಕು ಅನ್ನೋ ಕನಸಿನ ಮಧ್ಯದಲ್ಲಿ ಪೈಲಟ್ ಆಗೋದು ಕಷ್ಟ ಇದೆ, ಆದ್ರೆ ಏರ್ ಹಾಸ್ಟೆಸ್ ಆಗ್ಬೋದು ಅಂತ ಹೇಳಿದಾಗ ಅದಕ್ಕೆ ಬೇಕಾದಂಥ ಸಿದ್ಧತೆಗಳನ್ನು ಮಾಡಿಕೊಂಡು ಅಲ್ಲಿನ ಕೆಲಸನೂ ಕೂಡ ಶುರು ಮಾಡಿದ್ರು. ಸೊ ಅಲ್ಲಿಂದ ಮುಂದಿನ ಜರ್ನಿ ಏನಿದೆ, ಜೊತೆಗೆ ಲಾಸ್ಟ್ ಎಪಿಸೋಡ್ನಲ್ಲಿ ಮಾತಾಡ್ಬೇಕಾದ್ರೆ ಹೇಳಿದ್ರು ಮಕ್ಕಳು ಯಾಕಿಲ್ಲ ಅನ್ನೋದಕ್ಕೆ ಕೂಡ ಅಲ್ಲಿಂದಾನೇ ಲಿಂಕ್ ಮಾಡ್ಬಿಟ್ಟಿದ್ರು. ಸೊ ಮೀನ್ ವೈಲ್ ಮತ್ತೆ ವಾಪಸ್ ರಿವೈಂಡ್ ಆಗೋಣ ಒಂದಷ್ಟು. ಎಸ್ ಶೈಲಶ್ರೀ ಅಮ್ಮ, ನಾವು ಮಾತಾಡ್ತಾ ನಿಮ್ಮ ಪೈಲಟ್ ವೃತ್ತಿ ನೀವು ಏನ್ ಕನ್ಸ್ಕೊಂಡಿದ್ರಿ ಅದಾಗ್ಲಿಲ್ಲ, ಆದ್ರೆ ಏರ್ ಹಾಸ್ಟೆಸ್ ಆದ್ರಿ ಅನ್ನೋ ವಿಚಾರಗಳನ್ನ ಹೇಳಿದ್ರಿ.
ಹ್ಞೂ
ಸೊ ಇವಾಗ ಆ ಜರ್ನಿ ಬಗ್ಗೆ ಹೇಳಿ ಅಲ್ಲ, ಅಂದ್ರೆ ನಮಗೆಲ್ಲರಿಗೂ ಕೂಡ ಕುತೂಹಲ ಇದ್ದೇ ಇದೆ. ಒಂದು ಆಕಾಶದಲ್ಲಿ ಹಾರ್ತಾ ಇರುವಂತ ಆ ಏರೋಪ್ಲೇನ್ ನೋಡಿದಾಗ ಸೊ ಹೇಗೆ ಅದು ಫ್ಲೈ ಆಗತ್ತೆ ಅನ್ನೋದು ಒಂದಾದ್ರೆ, ಅದ್ರೊಳಗಡೆ ಜನ, ಅದ್ರೊಳಗಡೆ ಹೇಗಿರುತ್ತೆ ವ್ಯವಸ್ಥೆ, ತುಂಬಾ ವಿಚಾರಗಳು ಕ್ವಶನ್ ಮಾರ್ಕೇ ಇರುತ್ತೆ. ಅದರಲ್ಲೂ ಪೈಲಟ್ ಇರುವಂಥ ಜಾಗಕ್ಕೆ ಜನಸಾಮಾನ್ಯರು ಒಳಗಡೆ ಹೋಗೋಕ್ಕೆ ಆಗಲ್ಲ, ಆ ಕಾಕ್ಪಿಟ್ ನೋಡೋಕ್ಕೆ ಆಗೋದಿಲ್ಲ, ಇಂಥದ್ದೆಲ್ಲ ತುಂಬಾ ವಿಚಾರಗಳಿದೆ.
ಹ್ಞೂ
ಸೊ ಆದ್ರೆ ನೀವು ಒಬ್ಬ ಏರ್ ಹಾಸ್ಟೆಸ್ ಆಗಿ ಆ ಒಳಗಡೆ ಏರ್ಕ್ರಾಫ್ಟನ್ನು ನೋಡಿದ್ದಿರ್ಬೋದು, ಅಲ್ಲಿ ಕೆಲಸಗಳಿರ್ಬೋದು, ಅದರಲ್ಲೂ ಲೋಕಲ್ ಅಲ್ಲ ಇಂಟರ್ನ್ಯಾಷನಲ್ ಏರ್ ಫ್ಲೈಟ್ ನೀವು ಅದರಲ್ಲೆಲ್ಲ ಓಡಾಡಿದ್ದು, ಅಲ್ಲಿ ಕೆಲಸ ಮಾಡಿದ್ದು, ಆ ಎಕ್ಸ್ಪೀರಿಯನ್ಸಸ್ ಹೇಳಿ.
ಹ್ಞೂ ಹ್ಞೂ ನನಗೆ ಫಸ್ಟು ಈ ಥರ ನನ್ನ ನನ್ನ ಸೆಲೆಕ್ಟ್ ಆಗಿ ಹೋದ್ನಲ್ಲ, ಅಲ್ಲಿ ಹೋದ ಕೂಡಲೇ ನಮಗೆಲ್ಲ ನಮ್ಮ ಹೆಸರು ಅವ್ರಿಗೆ ಬೇಡ, ಓನ್ಲಿ the first ಇದು ವಿ ಬಾಲಕೃಷ್ಣನ್, ಫಾದರ್ ಹೆಸರೇ ಬರುತ್ತೆ.
ಹ್ಮ್ ಹ್ಮ್ ಓಕೆ. ಓ ಓಕೆ.
There was one Ananthakrishnan, ಸೊ ಅವಳು ವಾಸ್ ಮೀನಾ ಅನಂತಕೃಷ್ಣನ್, ಎಂ ಅನಂತಕೃಷ್ಣನ್ ಅಂತ.
ಹಾಂ. ಹ್ಮ್
ಹಾಗೆ ನಾವೆಲ್ಲ ಜಾಯಿನ್ ಮಾಡಿದ್ವಲ್ಲ ಅದು. ಸೊ ನಮಗೆ ಅಲ್ಲಿ ಕಾಮೆಟ್ಸ್ಗೆ
ಹ್ಮ್
ಸೆವೆನ್ ಓ ಸೆವೆನ್ಗೆ, ಆಮೇಲೆ ವಿ ಸಿ ಟೆನ್ ಅಂತ ಒಂದು aircraft, that is still very bigger than all this.
okay. ಹ್ಮ್ ಹ್ಮ್ ಹ್ಮ್
ಅದಕ್ಕೆ ಅದು ಇಳಿಯೋಕ್ಕೆ ಬ್ಯಾಂಗ್ಳೂರಲ್ಲಂತೂ ಸೆವೆನ್ ಓ ಸೆವೆನ್ ಇಳಿಯೋದಕ್ಕೇ ಸ್ವಲ್ಪ ದಿನ ದಿನ ಆಯಿತು.
ಹಾಂ
ಯಾಕೆ ಇದು ಏನು ಏರ್ ಸ್ಟ್ರಿಪ್ ಲಾಂಗ್ ಮಾಡಿದ ಮೇಲೇ ಬಂತು ಅದು.
ಬಂದಿದ್ದು. ಓಕೆ.
ಹಾಂ, ಅಲ್ಲಿ ಮೆಡ್ರಾಸಲ್ಲಿ ಇದಿರುತ್ತೆ, ಬಾಂಬೆನಲ್ಲಿ ಇಳಿಯುತ್ತೆ ವಿ ಸಿ ಟೆನ್ನೆಲ್ಲ.
ಹ್ಮ್ ಹ್ಮ್
ಸೊ ಹಾಗೆ I had done all this things and all. ಅದು ವೆರಿ ವೆರಿ ಇಂಟ್ರೆಸ್ಟಿಂಗ್ ಕೋರ್ಸ್ ಗೊತ್ತಾ.
ಹ್ಮ್
Supposing you crash land in water, how do you survive in a desert, ಇದು ಇದೆಲ್ಲ ಇತ್ತು.
ಹೌದು, ವಾಟರಲ್ಲಿ. ಹ್ಮ್ ಹ್ಮ್ ಹ್ಮ್
ವೆರಿ ವೆರಿ ಅದು ಇನ್ಫಾರ್ಮೇಟಿವ್.
ಓಕೆ.
And So all these things I could get.
Hmm.
But though my sister, she grew up with me, she could not get ಅಲ್ವಾ?
<laughs> ಕರೆಕ್ಟ್, ಹೌದು.
ಸೊ ಆ ಥರ ನೋಡಿದ್ರೆ ನಾನು ದೇವರು ನನಗೆ ಏನೋ ತುಂಬ ಇದು ಮಾಡಿದ್ದಾನೆ.
ಇಲ್ಲ. ಅಲ್ಲ, ನಿಮಗೆ ನಿಮಗೆ ತುಂಬಾ ಒಳ್ಳೆ ಬದುಕನ್ನ ಕೊಟ್ಟಿದ್ದಾನೆ ಭಗವಂತ. ಸೊ ಎಲ್ಲಾ ತರದ ಬೇರೆ ಬೇರೆ ಅನುಭವಗಳನ್ನ ಕೊಟ್ಟಿದ್ದು.
ಅದೇ ಹೇಳಿದ್ದು.
ಅಂಡ್ ಪ್ಲಸ್ ಯಾರು ನಿಲುಕಕ್ಕಾಗದೇ ಇರೋ ಎತ್ತರಕ್ಕೆ ನೀವು ಹೋಗಿದ್ರಿ. ಅಂಡ್ ಆ ಥರ ಎಲ್ಲ ಆ- ಆಕಾಶದಲ್ಲಿ ಹಾರಾಡೋದು ಅಂದ್ರೆ ಎಲ್ರಿಗೂ ಸಿಗೋದಿಲ್ಲ ಆಪರ್ಚುನಿಟಿ.
ಹೌದು,
ಸೊ ನೀವು ಅಂಥ ಒಂದು ಅವಕಾಶಗಳನ್ನ ಪಡೆದುಕೊಂಡು ಎಲ್ಲಾ ಕಡೆ ಬೇರೆ ಬೇರೆ ದೇಶಕ್ಕೆಲ್ಲ ಹೋಗಿದ್ದಿದೆಯಲ್ಲ, ಅದೆಲ್ಲ ನೋಡಿದಾಗ ಕೇಳಿದಾಗ ತುಂಬಾ ಖುಷಿ ಅನ್ಸುತ್ತೆ. Because ಇವತ್ತೂ ಕೂಡ ಇವತ್ತಿನ ಜನ್ರೇಷನ್ ಅಲ್ಲಿ ನೋಡಿದಾಗ್ಲೂ ಕೂಡ ಹೆಣ್ಣು ಮಕ್ಕಳನ್ನ ಹಂಗೆಲ್ಲ ಕಳ್ಸೋದಕ್ಕೆ ಕಳಿಸ್ಬೋದಾ ಇಲ್ವಾ ಅನ್ನೋ ಕ್ವಶನ್ ಮಾರ್ಕೇ ಇದೆ.
ಇನ್ನೂ ಇದೆ.
ಇಷ್ಟಾದ್ರೂ ಕೂಡ ನೀವು ಅವತ್ತೇನೆ ಹೋಗಿ ಬಂದ್ಬಿಟ್ರಿ, ಅಷ್ಟೆಲ್ಲ ಮಾಡ್ಕೊಂಡು ಬಂದ್ರಲ್ಲ. ಸೊ ನಿಮಗೆ ಇಡೀ ಒಂದು ಜರ್ನಿ ಜ್ಞಾಪಿಸ್ಕೊಂಡಾಗ, ಅಂದ್ರೆ ಅಪ್ ಟು ನಿಮ್ಮ ಆ, ಏನು ಏರ್ ಹಾಸ್ಟೆಸ್ ಆಗಿದ್ರಲ್ವಾ, ಅಲ್ಲಿವರೆಗೂ ಬಂದಾಗ what are the best moments ಅಥವಾ ನೀವು ಯಾವ್ದನ್ನ ತುಂಬಾ ಮರೆಯಕ್ ಆಗದೆ ಇರುವಂತ ಮೊಮೆಂಟ್ಸ್ ಅಂತ ಹೇಳ್ಬೋದು?
ಹ್ಞೂ ಎಲ್ಲದರಲ್ಲೂ sir some very good points and only one ಇದು ಇನ್ಸಿಡೆಂಟ್.
ಹ್ಮ್.
ಒನ್ ಲೇಡಿ, ನಾವೆಲ್ಲರೂ ನಮ್ಮ aircraft had to be stopped and ಅಲ್ಲಿದ್ದು next day we had to go to ಇದು ಸಿಂಗಪೂರ್.
hmm. ಹ್ಮ್ ಹ್ಮ್
ಸೊ ನಮಗೆಲ್ಲ ಬೇರೆ ಒಂದು ಇದರಲ್ಲಿ ರೂಮ್ಸ್ ಕೊಟ್ಟಿದ್ದರು. We had to travel as passengers to Singapore.
hmm. Hmm hmm
ಅಲ್ಲಿಂದ will bring back.
ಹ್ಮ್
ಯಾರು ಇಲ್ಲಿಂದ ಹೋದವರು ಇಳಿದು ಉಳಿದು ಬಿಡ್ತಾರೆ, ನಾವು ಆ ಏರ್ಕ್ರಾಫ್ಟ್ ತಗೊಂಡು ಬರ್ತೀವಿ ಆ ಥರ.
ಹ್ಮ್. ಓ ಓಕೆ.
ಸೊ ಅಲ್ಲಿ ನಾವು ಇದ್ವಲ್ಲ, ಎಲ್ಲರೂ ಬಂದುಬಿಟ್ವಿ.
ಹಾ. ಓಕೆ.
ಒಬ್ಬಳು ಮಾತ್ರ ಅವಳು ಬರಲೇ ಇಲ್ಲ.
ಹ್ಮ್
ಎಲ್ಲಿ ಅವಳು ಬರಲೇ ಇಲ್ವಲ್ಲ ಬರಲೇ ಇಲ್ವಲ್ಲ ಅಂತ.
ಹ್ಮ್.
ಸೊ ನಾನು ಹೋಗಿ ನೋಡಿದಾಗ she was talking to that what co pilot.
Hmm.
I said, no no she is there, she'll come ಅಂತ. ಸಿ, ಅವಳು ಕೋ ಪೈಲಟಲ್ಲಿ ಮಾತಾಡಿದ್ದು ತಪ್ಪು ಅಂತ ನನಗೆ ಅನಿಸ್ಲೇ ಇಲ್ಲ.
ಹ್ಮ್ ಹ್ಮ್
ಎಲ್ಲಿದ್ದಾರ ಅಂತ ಕೇಳಿದ್ದಕ್ಕೆ ಅದನ್ನು ಹೇಳಿದೆ.
ಹ್ಮ್
ಅದಕ್ಕೆ ಅವ್ರುಗಳಿಗೆಲ್ಲ ಒಂದೇ ಥರ she she has gone to that co pilots thing. ಇವ್ರುಗಳು ಮಾತಾರ ಮಾತಾಡಿದರು.
ಬೇರೆ ಥರ ಮಾ- ಅನ್ಕೊಂಡ್ರು. ಹ್ಮ್
ಅವಳು ಬಂದಳು.
ಹ್ಮ್.
ಬಂದಮೇಲೆ ವೆರ್ is your cap ಅಂದರು captain.
ಹ್ಮ್.
Oh, my cap, wait wait, I get it. ನಾನು ನೋಡಿದ್ನಲ್ಲ ಅವಳನ್ನ ಅಲ್ಲಿ.
ಹ್ಮ್ ಹ್ಮ್
ಸೊ ಕ್ಯಾಪ್ ತಂದು ಕೊಟ್ಟೆ. Where did you get it ಅಂದರು.
ಹ್ಮ್.
No, you are talking to that co pilot in that room, it was there ಅಂತ. Innocently I said, oh, so you you are spying on me
hmm ಅಯ್ಯೋ.
ಅಂದ್ಬಿಟ್ಲು.
ಹ್ಮ್
ಆಮೇಲೆ ಅಲ್ಲಿ ಅಲ್ಲಿ ಹೋಗ್ಬಿಟ್ಟು you shift this girl to Calcutta ಅಂದ್ಲು ನನ್ನ.
ಹ್ಮ್. ಹ್ಮ್ ನಿಮ್ಮನ್ನ?
ಹಾಂ, ಯಾಕಂದರೆ there she was there, she was the chief stewardess.
ಓಕೆ. hmm hmm
Oh, so you will shift me to Calcutta? It's I am going to shift out of this.
hmm.
<laughs> ತಕ್ಷಣ on the spot I decided I am not going to, I am I am ditching this job ಅಂತ.
ಹೌದಾ? ಹಾ. Continue. Wow!
It was a very well paying job you know ಅದು.
I know. ಹಾ.
ಆವಾಗ ಆ ಟೈಮಲ್ಲಿ ನಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದರು, ನೀನು ಯಾಕೆ ಇದನ್ನು ಮಾಡಿಕೊಂಡೆ, ನೀನು ನೀನು ಎಲ್ಲಿ ಏರ್ ಕ್ರಾಶ್ ಆಗುತ್ತೋ ಅಂತ ನಾವೆಲ್ಲ ತುಂಬ ಬೇಜಾರು ಮಾಡ್ಕೊಂಡಿದ್ವಿ, ಆಯ್ ಓಯ್ ಅಂತ.
ಹ್ಮ್. ಹ್ಮ್.
ಹಾಂ ಸರಿ ಅಂತ ನನಗೆ ಇಲ್ಲಿ ಒಳ್ಳೆಯ ತನಕ ಸಿಗುತ್ತೆ, ನನಗೆ ನಮ್ಮ ಅಮ್ಮನಿಗೆ ಒಂದು ಮನೆ ಕಟ್ಕೊಡ್ಬೇಕು ಅಂತ.
ಹ್ಮ್, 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 ಹ್ಮ್.
ಸೊ ನನಗೆ ಇದಕ್ಕಿಂತ ಚೆನ್ನಾಗಿ ಸಂಬಳ ಕೊಡೋ ಅಂಥ ಕೆಲ್ಸ ಕೆಲಸ ಹೇಳಿ, ನಾನು ಇದನ್ನು ಬಿಟ್ಟು ಬರ್ತೀನಿ ಅಂದೆ.
ಮಾಡ್ತೀನಿ ಅಂತ. ಓಹ್!
ಸೊ ಅವ್ರೇನು ಮಾಡಿದರು, ಅವರು ಇದು ಲಾಯರ್ ಮುಖಾಂತರ ಎಮ್ ವಿ ರಾಜಮ್ಮ ಅಮ್ಮ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿಬಿಟ್ಟು ನನ್ನನ್ನು ಅವ್ರ ಮನೆಗೆ ಕರ್ಕೊಂಡು ಹೋದರು.
ಹಾ. ಹ್ಮ್. ಓಕೆ.
ನಾನು ಈ ಅದಕ್ಕೆ ಎಲ್ಲಿಗೆ ಹೋಗಿದ್ವಿ ಅದು ಇದೆಲ್ಲ ಬೇಡ, ಬಟ್ ಅದು ಮೈನ್ ಪಾಯಿಂಟ್ಸ್ I'm telling.
ಹಾ. ಹೌದು. ಹಾ.
So M V Rajamma ಮನೆಗೆ ಕರ್ಕೊಂಡು ಹೋಗಿ ಅಲ್ಲಿ ಇದು ಈ ಥರ ನಮ್ಮ ಕಸಿನ್ ಇವರು ಶಿ ತುಂಬ ಚೆನ್ನಾಗಿ ಡಾನ್ಸ್ ಮಾಡ್ತಾಳೆ, ಹಾಡ್ತಾಳೆ ಅಂತ ಅವ್ರು ಕೇಳಿದ್ದೆಲ್ಲ ನಾನು ತಕ್ಷಣ ಮಾಡಿದೆ.
ಹ್ಮ್. ಹ್ಮ್.
ನೋಡಿದ್ಯಾ, ಡಾನ್ಸ್ ಮಾಡ್ತಾಳೆ, ಡಾನ್ಸ್ ಮಾಡು ಅಂದರೆ ಮಾಡಿದ್ಲು, ಇವಾಗ ಹಾಡು ಅಂದರೆ ಹಾಡಿದ್ಲು, ನೀನು ಇದೆಯಾ ಅಂತ ಅವ್ರ ಮಗ ಮನೆಯಲ್ಲಿ ಒಂದು ಮಗಳು ಅದು ಅದಕ್ಕೆಲ್ಲ ಹೇಳ್ತಾಯಿದ್ರು.
ಹ್ಮ್. ಹ್ಮ್. ಹ್ಮ್.
ಆಮೇಲೆ ನನ್ನ ನೋಡ್ತಾನೆ ಇದ್ರಲ್ಲ, ಹೌದು ಇವಾಗ ಇವ ಯಾತಕ್ಕೋಸ್ಕರ ಇವಳು ಇಲ್ಲಿ ಬಂದಿದ್ದಾಳೆ ಅಂತ ಹೇಳಿ, ಆ ಆ ಮೇಕಪ್ ಮ್ಯಾನ್ನ ಕರಿ ಅಂತ, ಯಾರು ಲಲಿತಾ ಪದ್ಮಿನಿಗೆ ಮೇಕಪ್ ಮಾಡ್ತಾರಲ್ಲ ಅವ್ರನ್ನ ಕರಿಯೋಕ್ಕೆ ಹೇಳಿದ್ರು.
ಹ್ಮ್. ಹ್ಮ್, ಹ್ಮ್. ಹ್ಮ್. ಹ್ಮ್.
ನನಗೆ ಮೇಕಪ್ ಮಾಡೋಕ್ಕೆ ಹೇಳಿದ್ರು, ಫೋಟೋಸ್ ತಗೊಳ್ಳಿ ಅಂತ.
ಹ್ಮ್.
Her face is very photogenic.
Hmm.
Okay, next day itself ನಮ್ಮ ಯಾರು ಪುಟ್ಟಣ್ಣ ಕಣಗಾಲ್ ಅವರು ಅವ್ರದ್ದು ಅವ್ರದ್ದು ಫಸ್ಟ್ ಡೈರೆಕ್ಷನ್ ಅದರಲ್ಲಿ ಚಿಂದೋಡಿ ಲೀಲಮ್ಮ ಮಾಡಿದ್ದ ಕ್ಯಾರೆಕ್ಟರ್ನ ಮಲಯಾಳಮಲ್ಲಿ ನಾನು ಮಾಡಬೇಕು ಅಂತ.
hmm. ಹ್ಮ್. ಹ್ಮ್. ಹೌದು. ಹ್ಮ್. Okay.
Immediately I was booked for that.
ಹೌದಾ?
Can you believe it?
<laughs>
ಮಲಯಾಳಮಲ್ಲ, okay okay I will speak Malayalam ಅಂದೆ.
ಹಾ. ಹಾ.
ಸೊ ನನ್ನ ಮಗಳು ಅಂತ ಏನೋ ಹೇಳ್ಕೊಟ್ರು. ಸರಿ,
ಹಾ.
ಆಮೇಲೆ ಅಲ್ಲಿ ಅಲ್ಲಿ ಹೋದ ಮೇಲೆ ಅದು ಅಲ್ಲಿಗೆ ಹೋದರೆ ಇದು ಇದು ಪ್ರಸಾದ್ ಅಂತ ಒಬ್ಬ ಹೇರ್ ಡ್ರೆಸ್ಸರ್ ಬಂದ.
ಹ್ಮ್, ಹ್ಮ್.
ನನಗೆ ಲಾಂಗ್ ಹೇರ್ ಇತ್ತು, ಜೀನ್ಸ್ ಆ್ಯಂಡ್ ಟಾಪ್ ಹಾಕ್ಕೊಂಡಿದ್ದೆ ಡ್ರೆಸ್ಸು.
ಹ್ಮ್. ಹ್ಮ್.
ಅವನು ಬಂದ್ಬಿಟ್ಟು ಒಬ್ಬ ಹೇರ್ ಡ್ರೆಸ್ ಮಾಡ್ತಾನಂತೆ, ಹಿಂಗೆ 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 ಮಾಡಿ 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 ಹೀಗೆ ಮಾಡಿಬಿಟ್ಟ.
ಹ್ಮ್. ಹ್ಮ್.
ನಾನು ಹೋಗಿ ಅರ್ಧ ಗಂಟೆ ಆದಮೇಲೆ ನನ್ನ ಕೊಂಡೆ ಬರುತ್ತೆ ಒಳಗೆ ಆ ಥರ.
<laughs> ಹಾ.
ಹಾಂ ಸರಿ, ಇಷ್ಟು ಪಿನ್ಸ್ ಅಲ್ಲ ಮುಟ್ಚ್ಕೊಂಡು ಹೋದ.
ಓಕೆ.
ನಾನು ಸಿ ಇದು ಚೆನ್ನಾಗಿದೆ, ಚಕ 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 ತೆಗೆದ್ಬಿಟ್ಟು ನಾನು ಒಂದು ಇದು ಹೇರ್ ಡ್ರೆಸ್ ಮಾಡ್ತೀನಿ ನೋಡಿ, ಅದು ಚೆನ್ನಾಗಿದೆ ಅಂದರೆ ಓಕೆ, ಇಲ್ಲಾಂದರೆ ಇದನ್ನೇ ಹಾಕ್ಕೊಳ್ತೀನಿ ಅಂದೆ.
ಹ್ಮ್. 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 ಹ್ಮ್.
ಅವನು ಕೋಪನೇ ಬಂದ್ಬಿಡ್ತು, ನಾನು ಹಾಕಿದ್ದನ್ನು ತೆಗೆದ್ಲಲ್ಲ ಇವಳು, ಈಗ ಬಂದಿದ್ದಾಳೆ ಇವಳು ಅಂತ ಹೊರ್ಟೋದ ಅವನು.
ಹ್ಮ್. ಇಂಡಸ್ಟ್ರಿಗೀಗ. ಓಕೆ.
ಆವಾಗ ಅಮ್ಮ ಎಂ ವಿ ರಾಜಮ್ಮ ಫೋನ್ ಮಾಡಿಬಿಟ್ಟು, ಅಮ್ಮ ಹಿಂಗಾಯಿತು, ನಿನಗೆ ಇದು ಹಾಕ್ಕೊಳ್ಳೋಕ್ಕೆ ಗೊತ್ತಾ?
ಹ್ಮ್.
ಹ್ಞೂ ಗೊತ್ತಮ್ಮ. ಮತ್ತೆ ಹಾಕ್ಕೊಂಡು ಹೋಗು, ಅವರೆಲ್ಲ ವೆಯ್ಟ್ ಮಾಡ್ತಾ ಇದ್ದಾರೆ ನಿನಗೆ ಅಂದರು. ಅಲ್ಲಿಂದ ಫೋನ್ ಬಂದುಬಿಡ್ತು ಅವ್ರಿಗೆ, ಇನ್ನೂ ಬಂದಿಲ್ಲ ಅಂತ.
ಹ್ಮ್, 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 ಹ್ಮ್.
ಸೊ ನಾನೇನು ಮಾಡಿದೆ, ಹೀಗೆ ತಗೊಂಡು ಒಂದು ಲಾಂಗ್ ಜಡೆ ಅಂತ ಹಾಕ್ಕೊಂಡು, I was wearing jeans and top.
So hello everybody, I am so sorry I am late.
Hmm.
Yes, I yes I learn sing dialogue also.
Hmm, hmm.
ಎಲ್ಲರೂ ಇದೇನಪ್ಪ ಫಸ್ಟ್ ಡೇ ಬರ್ತಾ ಇದ್ದಾಳೆ ಇವಳಿಗೆ ಹೆದರಿಕೆನೇ ಇಲ್ಲ, ನಮ್ಮನ್ನೆಲ್ಲ ಇವಳೇ ಮಾತಾಡಿಸ್ಬಿಟ್ಲಲ್ಲ ಅಂತ.
ಹ್ಮ್. ಹಾ.
ಸರಿ ಅಂತ ಆವಾಗ ಫಸ್ಟ್ ಡೇ
ಓಕೆ.
ಏನು ಏನು ಮಾಡಿದೆ, ಅಡಿಕರದು ಅಡಿಕರದು ಅಂತ ಹೇಳಬೇಕು.
ಹ್ಮ್.
ಆವಾಗ ನಾನು ಹೇಳಿದೆ, ಏನು ಅಡಿಕರದು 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 ನಾನು. ಅಯ್ಯೋ ಅಡಿಕರದು ಅವನು ಹೊಡೆಯೋದು ಗೊತ್ತಾಗ್ತಾ ಇದೆಯಲ್ಲ, ಅದನ್ನು ಯಾಕೆ ನಾನು ಹೇಳಬೇಕು ಅಂದರೆ, ಅಡಿಕರದು is in Malayalam.
ಹಾ, ಓಕೆ. ಸೊ ನೀವು ತಮಿಳ್ ಅಂತ ಅನ್ಕೊಂಡು ಓಕೆ.
ಅಂದರೆ ಸ ಅಡಿಕರದು means don't beat don't beat ಅಂತ ಅರ್ಥಂತೆ.
ಓ, ಓಕೆ.
ಓ ಹೌದಾ, ಸರಿ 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 ಓಕೆ ಓಕೆ ಅಂತ ಇದ್ದರು.
ಹ್ಮ್, ಹ್ಮ್.
ಸೊ ಫಸ್ಟ್ ಡೇನು ಡೈಲಾಗ್ಸ್ ಹೇಳ್ಬಿಟ್ಟೆ, ಎಲ್ಲರೂ ಕ್ಲಾಪ್ ಮಾಡಿ.
ಹ್ಮ್.
First day first take okay.
Okay. Wow!
So ಹಾಗೆ ಸ್ಟಾರ್ಟೆಡ್
So ಅಂದ್ರೆ ಮೊದಲ ಸಿನಿಮಾ ಮಾಡಿದ್ದು ಪುಟ್ಟಣ್ಣ ಕಣಗಾಲ್ ಅವರ ಮೊದಲ ನಿರ್ ನಿರ್ದೇಶನದ ಮಲಯಾಳಂ ವರ್ಷನ್ ಅಲ್ಲಿ ನೀವು ಆಕ್ಟ್ ಮಾಡಿದ್ದು ಅಂತ.
ಅವರ ಮೊದಲ ಸಿನಿಮಾ ಮಲಯಾಳಂ ವರ್ಷನಲ್ಲಿ. ಹೌದು. ಹ್ಞೂ
ಸೊ ಅಂದ್ರೆ ಅನಿರೀಕ್ಷಿತವಾದ ಎಂಟ್ರಿ ಸಿನಿಮಾ ಕಡೆಗೆ ಬಂದ್ರಿ ಅಂತ.
ಹೌದು. ಹ್ಞೂ
ಸೊ ಅಂದ್ರೆ ಇವಾಗ ನೀವು ಏ ಏರ್ ಹೋಸ್ಟೆಸ್ ಆಗಿದ್ದಾಗ ನಿಮಗೆ ಅಷ್ಟು ದೊಡ್ಡ ಸ್ಯಾಲ್ರಿ ಸಿಗ್ತಾ ಇದ್ರು ಕೂಡ, ಸೊ ಅವಾಗ ಅಪ್ಪ ಅಮ್ಮ ಏನು ಹೇಳಿಲ್ವಾ? ಏಕಾಏಕಿ ಕೆಲಸ ನಾನು ಬಿಟ್ಟು ಬರ್ತಾ ಇದ್ದೀನಿ, ಸೊ ನನಗೆ ಇಷ್ಟ ಆಗ್ಲಿಲ್ಲ ಅಂತ ಹೇಳಿದಾಗ?
ಇಲ್ಲ, ಅವ್ರನ್ನ ನಾನು ಕಾಂಟ್ಯಾಕ್ಟ್ ಮಾಡೋಕ್ಕೆ ಆಗಲ್ಲ. They were all in Jodhpur.
Oh!
Okay, and I didn't know where they were because father will be getting this thing.
Okay. Okay.
He retired from Jodhpur and my brother he entered in Jodhpur.
Hmm, hmm. hmm. Oh! In Jodhpur.
ಹ್ಞೂ So ಹಾಗಾಗಿ ತಾವೂ he was training for chopper pilot.
Okay, okay. Okay, okay. So you are very strong to take a individual decision ಅಲ್ಲ?
So he
so ಹಂಗಾಗಿ
yes, I mean I never thought I must ask for anybody's permission ಅಂತಲ್ಲ, ಏನು ಇಲ್ಲ.
ಆ ಸಜೆಷನ್ ಕೇಳೋದೇನ್ ಬೇಕಿಲ್ಲ.
ಇದು ಹೀಗಿದೆ, ಇದು ನಮ್ಮ ನೆಕ್ಸ್ಟ್ ಬೆಟರ್ ಇದು ಯಾವುದು, ಹಾಂ ಇದೆ, ಇದೇನು ಮಾಡಿಬಿಡೋಣ ಅಂತ ಹಾಗೆ.
<laughs> ಅಲ್ಲ, ಬಟ್ ಇವಾಗ ಎಲ್ಲ ನನಗೆ ನಿಮ್ಮ ಜರ್ನಿಯಲ್ಲಿ ಕೇಳಿದಾಗ, ಸಿ ಅಲ್ಲೂನು ಅಂದ್ರೆ ಅಮ್ಮ ಡಾನ್ಸ್ ವಿಚಾರಕ್ಕೆ ಬಂದಾಗ ರಿಲೇಟಿವ್ಸ್ ಯಾರೋ ಏನೋ ಮಾತಾಡಿದ್ರು ಅಂತ ಹೇಳಿದಾಗ, ಸೊ ನೀವು ಬರ್ದೇ ಇದ್ರೂ ಪರವಾಗಿಲ್ಲ ಅಂತ ಹೇಳಿ ನಿಮಗೆ ಸಪೋರ್ಟ್ ಮಾಡಿದ್ರು.
ಹ್ಞೂ ಹೌದು.
ಸೊ ಅಂಡ್ ಅಗೇನ್ ಮತ್ತೆ ತಿರ್ಗಾ ನೀವು ಯಾವಾಗಲೂ ಎನ್ ಸಿ ಸಿ ಕೆಡೆಟ್ ಆಗಿದ್ದಾಗ ಅಪ್ಪನ ಜೊತೆ ಮಾತಾಡ್ಬೇಕಾದ್ರೆ you want become a pilot ಅಂತ ಹೇಳಿದ ವಿಚಾರಕ್ಕೆ ಅಗೇನ್ ಮತ್ತೆ ಅಮ್ಮ ಸಪೋರ್ಟ್ ಮಾಡಿದ್ರು ನಿಮ್ಮನ್ನ.
ಹ್ಞೂ ಹ್ಞೂ ಹ್ಞೂ
ನೀವೇ ತಾನೇ ಅವತ್ತು ಹೇಳಿದ್ದು, ಸೊ ಅವ್ರಿಗೆ ಆಸೆ ಅವಳಿಗೆ ಆಸೆ ತೋರಿಸಿದ್ರಿ. ಸೊ ಅಲ್ಲಿ ಮತ್ತೀಗ ಪೈಲಟ್ ಸಿಗ್ಲಿಲ್ಲ, ಬಟ್ ಆದ್ರೆ ಏರ್ ಹೋಸ್ಟೆಸ್ ಆದ್ರಿ, ಬಟ್ ಅಲ್ಲಿಂದ ನನಗೆ ಬೇಡ ಅಂತ ಬಿಟ್ಟು ಬಂದ್ರಿ. ಬಟ್ ಅಗೇನ್ ಈಗ ಇದಕ್ಕೆ ನಿಮ್ಮ ಡಾನ್ಸು ಅಥವಾ ನಿಮ್ಮ ಒಳಗಡೆ ಇದ್ದಂಥ ಕಲಾವಿದೆಗೆ ಒಂದು ಪೂರಕವಾದ ಪ್ಲಾಟ್ಫಾರ್ಮು, ಒಂದು ದೊಡ್ಡ ಕ್ಯಾನ್ವಾಸ್ ಸಿಗ್ಬಿಡ್ತು ಸಿನಿಮಾ. ಸೊ ಸಿನಿಮಾಗೆ ಹೋದಾಗ ಅಟ್ಲೀಸ್ಟ್ ಅವಾಗ ನೀವು ಕೇಳಿದ್ರ ಮನೇಲಿ ಅಪ್ಪ ಅಮ್ಮನ, ನಾನು ಮಾಡ್ಬೋದಾ ಮಾಡ್ಲಾ ಅನ್ನೋದು?
ಇಲ್ಲ, ಕೇಳೋಕ್ಕೆ ಟೈಮೇ ಇರಲಿಲ್ಲ.
Okay.
That was the thing, no.
<laughs> So ಎಲ್ಲ ತುಂಬಾ fast ಆಗಿ ಆಗೋಯ್ತು.
ನಾನು all of a sudden I went to M V Rajamma's house.
ಹಾ.
And M V Rajamma ಅವರೇ ಅವರೇ ತಾನೇ ನನ್ನನ್ನು ಹಸ್ ಕಳಿಸ್ತಾ ಇದ್ದಾರೆ.
ಹಾ.
ಆ್ಯಂಡ್ ಎಮ್ ವಿ ರಾಜಮ್ಮ ಅದು ಒಂದು ಸಾಂಗ್, ಓಹೋ ಬಾವುರಮ್ಮ ಅಂತ ಒಂದು ಇದು, ಅಮ್ಮ used to sing that.
ಹ್ಮ್. ಓಕೆ. ಹಾ.
So I said, ಅಮ್ಮಮ್ಮ நீங்கள் அது பாடுவீங்களே, அது இவங்க தான் எம் வி ராஜம்மா, அவங்க வீட்டில் தான் நான் இருக்கேன் ನಾನು ಹೋದಾಗ ಹೇಳಿದ್ದೆ.
ಓ ಸರಿ. ಹ್ಮ್. ಹಾ, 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 ಹಾ.
But I never knew that through her I will enter ಅಂತ.
ಸಿನಿಮಾ ಅಂತ.
ಹ್ಞೂ
ಸೊ ಫಸ್ಟ್ ಸಿನಿಮಾ ಅಲ್ಲಿ ಕ್ಯಾಮ್ರಾ.
ಆ್ಯಂಡ್ ಇನ್ನೊಂದು ಹೇಳ್ತೀನಿ, ಸೋ ಮೆನಿ Seenu, ನಮ್ಮ ನಾನು ಹುಟ್ಟಿದಾಗ ಆ ಟೈಮಲ್ಲಿ ನಮ್ಮ ಅಜ್ಜಿ ಮನೆಗೆ ಈ ಚಿದಂಬರಂ ಟೆಂಪಲ್ಗೆ ಬರೋರೆಲ್ಲ ಎಲ್ಲ ಅಲ್ಲಿ ಹೋಗ್ಬಿಟ್ಟು ಹಾಸ್ಪಿಟ್ಲ್ ಹೋಗಿ ಅವ್ರಿಗೆ ಏನಾದರೂ ಮೆಡಿಸಿನ್ ಗಿಡಿಸಿನ್ಸ್ ಅದೆಲ್ಲ ಹಾಕ್ಬಿಟ್ಟು ಮನೆಗೆ ಬಂದುಬಿಡೋರು.
ಹಾ. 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 ಹಾ.
ಅಜ್ಜಿ ಮನೇಲಿ ಊಟ ಮಾಡೋರು ಎಲ್ಲರೂ.
ಓಕೆ.
ಹಾಗೆ ಬಂದದಲ್ಲಿ ವಸಂತ ಅಂತ ಒಬ್ಬ ಆ್ಯಕ್ಟ್ರೆಸ್ ಅವರು ಬಂದಿದ್ರಂತೆ ಅವತ್ತು.
ಓಕೆ.
ಅವತ್ತು ನಾನು ಹುಟ್ಟಿದ್ದೀನಿ. ನಾನು ಹುಟ್ಟಿದಾಗ ಅವ್ರು ಹೇಳಿದ್ರಂತೆ, ನನ್ನ ಹೆಸರೇ ಅವಳಿಗೆ ಇಡಿ, ವಸಂತ ಅಂತ ಇಡಿ ಅವಳಿಗೆ ಅಂತ.
ಓ. ಓ, ಹಾಗೆ ನಿಮ್ಮ ಹೆಸರು ವಸಂತ ಬಂದಿದ್ದ.
ವಸಂತ ಅಂತ ಬಂತು, ವಸಂತ ಪ್ರಭಾ ಅಂತ ಇಟ್ಟರು.
ಹಾ. ಹಾ.
ಅದಾದ ಮೇಲೆ ನಾನು ಸರಿ ಅದು ಅದು ಹಾಗೆ ಇರಲಿ, ನಾನು ಇಷ್ಟೆಲ್ಲ ಹೇಳಿದ್ನಲ್ಲ, ಇಷ್ಟೆಲ್ಲ ಹೇಳಿಬಿಟ್ಟು ನಾನು ಎಂ ವಿ ರಾಜಮ್ಮ ಮನೆಗೆ ಬಂದ್ನಲ್ಲ, ಅದು ಯಾರ ಮನೆ?
ಹೌದು. ಹಾ. ಹಾ.
ಆ ವಸಂತ ಅವ್ರ ಮನೆಯದು.
ಹೌದಾ?
ಎಸ್, ಅವರು ಮೊದಲು ಆ ಟೈಮಲ್ಲಿ she was a very big actress and all.
ಹಾ. Hmm hmm.
After that I think ಜಾಸ್ತಿ chances ಬರಲಿಲ್ಲ ಅಂತ ಹೇಳಿ she sold that house to M V Rajamma and she went off.
It's okay. ಮಾರ್ಬಿಟ್ಟಿದ್ದಾರೆ. M V Rajamma, okay. ಓ, ಎಂತ ಕೋಇನ್ಸಿಡೆನ್ಸ್ ನೋಡಿ ಅಲ್ಲ.
What coincidence! ಹಾಂ, ಗೋಪಾಲಕೃಷ್ಣ ಸ್ಟ್ರೀಟಲ್ಲಿ ಇರೋ ಆ ಮನೆ, ಆ ವಸಂತ ನನಗೆ ಹೆಸರಿಟ್ಟವರು, ಅವ್ರ ಅವರ ಮನೆಗೇನೆ ನಾನು ಹೋಗಿದ್ದೀನಿ ಎಂ ವಿ ರಾಜಮ್ಮ ನೋಡಿ
ಹಾ. ಹಾ. ಅಲ್ಲೇ ಇದ್ದೀರಾ, ಸ್ಟೇ ಮಾಡಿದ್ದೀರಾ, ಮತ್ತೆ ಅಗೇನ್ ಆ ಮನೆ ಕೊಂಡ್ಕೊಂಡವರಿಂದ ಸಿನಿಮಾ ಎಂಟ್ರಿ ತಗೊಳ್ತೀರಾ ನೀವು.
ಎಂಟ್ರಿ ತಗೊಳ್ತೀನಿ ನೋಡಿ. ಇದು ಏನು ಇದು ಇದು ಕಥೆಯಲ್ಲಿ ಬರೆದಿದ್ರು ಆ ಇದೆಲ್ಲ ಆಗುತ್ತಂದ್ರೆ, but this has happened like that only.
My goodness. ಅಲ್ವಾ? ನಿಜ. Happened ಅಲ್ಲ? ಹೌದು, ಇದಕ್ಕೆಲ್ಲ ಕೇಳ್ತಾ ಇದ್ರೆ ಸೊ ಖಂಡಿತ ಸತ್ಯ. ದೊಡ್ಡೋರು ಹೇಳ್ತಾರೆ ಭಗವಂತ ಪೂರ್ವ ನಿಶ್ಚಿತವಾಗಿ ಏನೇನೋ ಮಾಡಿರ್ತಾನೆ ಅಂತ ಹೇಳ್ತಾರಲ್ಲ, ಸೊ ಅದೇ ತರ ಅನ್ನಿಸ್ತಾ ಇದೆ ನಿಮ್ ಲೈಫ್ ನೋಡಿದ್ರೆ.
ಹೌದು, ಹಾಂ
ಅಂಡ್ ಹೌದು, ಇವಾಗ ನೀವು ಮೊದಲನೇ ಸಿನಿಮಾ ಆಕ್ಟ್ ಮಾಡಿದಾಗ ವಸಂತ ಪ್ರಭಾ ಹಾಗೆ ಇದ್ರಾ ಅಥವಾ ಶೈಲಶ್ರೀ ಅಲ್ಲೇ ಚೇಂಜ್ ಆದ್ರ?
ಹಾಂ that's a good question.
ಹಾ.
ನನಗೆ ವಸಂತ ಪ್ರಭಾ ಅಂತ ಹೆಸರಿಟ್ಟಿದ್ರು. ನಾನು ಅಲ್ಲಿಗೆ ಹೋದರೆ ವಾಟ್ಸ್ the meaning ಅಂದರು, ಸನ್ಶೈನ್ ಇನ್ ಸ್ಪ್ರಿಂಗ್ ಅಂದೆ.
ಹ್ಮ್.
Oh then we'll call you Spring Spring ಅಂತ ಅಲ್ಲ ಅಲ್ಲ ಅವ್ರು ಹಂಗೆ.
okay. ಓ.
ಆಮೇಲೆ ವಾಸ್ ವಾಸ್ ಅಂತ ಕರೆಯೋರು ಅದನ್ನು, ವಸಂತನ ವಾಸ್ ಅಂತ ಕರೀತಾರೆ.
ಹಾ. ಓಕೆ.
ಆಫ್ಟರ್ಸ್ ನಾನು ಇಲ್ಲಿ ಬಂದ ಮೇಲೆ ಶೈಲಶ್ರೀ ಅಂತ ತಾನೇ ನನ್ನ ಹೆಸರು ಇವಾಗ ಇರೋದು, ಅವಾಗ ವಸಂತ ಅಂತ ಹೇಳಿ.
ಹ್ಮ್ ಹ್ಮ್ ಹ್ಮ್
ಇವರು ಏನು ಹೇಳಿದ್ರು, ಶ್ರೀಧರ್ ಪಿಕ್ಚರ್ಗೆ ಬುಕ್ ಆಯಿತು ನಂದು ಫಸ್ಟ್ ಪಿಕ್ಚರ್, ಅದೇ ವೆಣ್ಣಿರಾಡೆ.
ಹ್ಮ್ ಹ್ಮ್. ಓಕೆ.
ಸೊ ಅವರು ಹೇಳಿದ್ರು, ನಾನು ವಸಂತಿ ಅಂತ I have introduced and so shall I change your name?
Okay.
I change your name to Asha. It adds up to one.
hmm Hmm.
One is successful number.
Okay.
So you will be successful in everything. Shall I change ಏನ? ಓಕೆ. ಯಾವುದು ಯೋಚನೆ ಮಾಡೋದು ಏನಿಲ್ಲ, ದೊಡ್ಡವರು ಹೇಳಿದ್ದಾರೆ ಓಕೆ ಅಂದ್ಬಿಟ್ಟೆ ನಾನು.
ಯೋಚನೆ ಮಾಡಿಲ್ಲ. ಹಾ.
So from that day I became Asha. Asha ಅಂದ ಕೂಡಲೇ ಐಸ್ ನೋ ಮಾರೋವನು ನಮ್ಮಲ್ಲಿ ಐಶಾ ಐಶಾ ಅನ್ನೋರು.
<laughs>
ಅಯ್ಯೋ ರಾಮ ಅಂತಾರೆ. ಈಗ ನೀವು ಮುಸ್ಲಿಮಾ, ಆಯಿಷಾನ ನೀವು ಹೆಸರನ್ನ?
ಅಯ್ಯಯ್ಯೋ. Okay.
I don't want this name ಅಯ್ಯ, I don't I want to change it ಅಂದೆ.
ಹಾ. ಓಕೆ. ಅಲ್ಲ, ಬಟ್ ಆ ಹೆಸರು ಬಳಸಿದ್ರ ಸಿನಿಮಾಗೆ ಆಶಾ ಅಂತ?
ಹಾಂ, ಬೆಣ್ಣಿರಾಡೆ ಆಶಾ, ಬೆಣ್ಣಿರಾಡೆಗೆ ಆಶಾನೇ.
ಅದ್ರಲ್ಲಿ ಆಶಾನೇ ಇದ್ದಿದ್ದು.
ಹಾಂ,
ಓಕೆ, ಅಂದ್ರೆ ಅಲ್ಲ, ಇವಾಗ ನೀವು ವಸಂತ ಇದ್ದಿದ್ದು ನೆಕ್ಸ್ಟ್ ವಸ ವಾಸಂತಿ ಆದ್ರಿ.
ಇಲ್ಲ ವಸಂತಿ ಆಗಲಿಲ್ಲ.
ವಾಸಂತ್ ಆಗ್ಲಿಲ್ಲ.
ವಸಂತಿ ಅದೇ ಮಲಯಾಳಂ ಪಿಕ್ಚರ್ಗೆ ಅವ್ರು ವಸಂತಿ ಅಂತ ಹಾಕ್ತೀನಿ ಅಂತ ಹೇಳಿದ್ರು.
ಮಾಡಿದ್ರು. ಹಾ.
ಅದರಲ್ಲಿ ವಸಂತಿ ಅಂತ ಹಾಕಿದ್ರು. ಅದೇ ಅದು ಪಟ್ಟಿ Vasanthi, because I use to always have a ನಾಯಿಕುಟಿ, ಸೊ ಪಟ್ಟಿ ವಸಂತ ಅಂತ ಬಂತು.
ನಾಯಿ ಕುಟಿಯ. ಓಕೆ. ಹಾ ಹಾ.
ಅದಾದಮೇಲೆ ಇವರು ಬಟ್ ಶ್ರೀಧರ್,
ಶ್ರೀಧರ್ ಅವ್ರು ಆಶಾ ಮಾಡಿದ್ರು.
she he name me Asha. And then
ಅದೇ ಆಶಾದು ಆಯ್ತು, ಏನೇನೋ ಸಮಸ್ಯೆಗಳು. I I Aisha ಆಯ್ತು, ಆಯಿಷಾ ಮು- ಏನೋ ಮುಸ್ಲಿಂ ಹೆಸರ ಆ ಥರ ಕೇಳೋದು ಅದೆಲ್ಲ ಆಯ್ತು.
ಹಾಂ ಎಲ್ಲ ಎಲ್ಲ ಕೇಳಿದರು.
So then you wanted to change it.
So and then this change came ನ ಆಯಿಷಾ ಅಂತೇನೋ ಹೋಯಿತು. Then ಹಾಂ my cousin, he said, wait, you are like Bhavani, so I'll give you Bhavani's name ಅಂತ ಅಂದ್ಬಿಟ್ಟು ಶೈಲಶ್ರೀ ಅಂತ ಹೆಸರಿಟ್ಟಿದ್ದು ಅವನೇ.
Hmm. Hmm. ಓಕೆ. ನಿಮ್ಮ ಕಸಿನ್ನ?
Cousin is no more now.
Okay. Oh okay.
He named me Shailashree.
Hmm.
Shailashree means Shaila is Parvatam, Shri is Lakshmi, so that is Parvati's name.
Hmm. Lakshmi, ಹೌದು. Okay.
So ನಿನ್ನ ಕಾಲು ನೋಡಿದರೆ ಭವಾನಿ ಕಾಲು ಥರ, ಅದು ಯಾಕೆ ಹಂಗೆ ಹೇಳಿದ್ರೋ ಗೊತ್ತಿಲ್ಲ, ಭವಾನಿ ಕಾಲು ಥರ ಇದೆ.
ಹಾ. Okay.
So I am naming you ದೇವರು ದೇವರು ಅದಕ್ಕೋಸ್ಕರ ನೀನು ನಿನಗೆ ನಾನು ಶೈಲಶ್ರೀ ಅಂತ ಹೆಸರಿಡ್ತೀನಿ ಅಂತ ಹೇಳಿದ್ರು.
ಯಾರು actress ಭವಾನಿನಾ ಅಥವಾ ದೇವರು? ಓ ಓಕೆ. ಹ್ಮ್.
ನಾನು ನಾನು ಯಾವುದು ಪರವಾಗಿಲ್ಲ, ಹೌದಾ, ಓಕೆ ಓಕೆ ಅನ್ಬೇಡ.
ಓಕೆ ಅನ್ನೋದು
ಸೊ ಶೈಲಶ್ರೀ ಅನ್ನೋದು ನಿಂತ್ಕೊಂತು. ಹ್ಞೂ
ನಿಂತ್ಕೊಳ್ತು ಅಂತ. ಎಸ್, ಅಂದ್ರೆ ಸ್ನೇಹಿತರೆ, ಆ, ಶೈಲಶ್ರೀ ಅಮ್ಮ ಜೊತೆ ಮಾತಾಡ್ಬೇಕಾದ್ರೆ, ಸೊ ಆರಂಭದಲ್ಲಿ ನಾನು ವೆರಿ ಬಿಗಿನಿಂಗ್ ಎಪಿಸೋಡ್ ಶುರು ಮಾಡಿದಾಗ ಅದೇ ಅವ್ರ ಹೆಸರು ವಸಂತ ಪ್ರಭಾ ಅಂತ ಹೇಳಿ ಇಂಟ್ರೊಡ್ಯೂಸ್ ಮಾಡಿದಾಗ ಯಾರು ಯಾರು ಅನ್ನೋ ಕ್ವಶನ್ ಮಾರ್ಕು. ಆದ್ರೆ ಶೈಲಶ್ರೀ ಅಂತ ಹೆಸರು ಹೇಳಿದ ತಕ್ಷಣ ಎಸ್ ಎಲ್ರಿಗೂ ಗೊತ್ತು ಅಂತ. ಆದ್ರೆ ಆ ಶೈಲಶ್ರೀ ಅನ್ನೋ ಹೆಸರು ಓ ಅಂದ್ರೆ ಸಿನಿಮಾಗೆ ಬಂದ್ಮೇಲೆ ತುಂಬಾ ಜನ ಆರ್ಟಿಸ್ಟ್ಗಳಿಗೆ ಅಂದಿನ ಕಾಲದಿಂದ ಇವತ್ತಿನವರೆಗೂ ಕೂಡ ಹೆಸರು ಬದಲಾಯಿಸುವಂತ ಕೆಲಸ ಮಾಡ್ತಾನೆ ಇದ್ದಾರೆ.
ಹ್ಞೂ.
ಅಂದ್ರೆ ಅದು ಒಳ್ಳೆ ವಿಚಾರಕ್ಕೋಸ್ಕರ. ನಾವು ಎಲ್ಲರೂ ಹಾಗೆ ಅನ್ಕೊಂಡಿದ್ರು, ನೀವು ಅನ್ಕೊಂಡಿದ್ರಿ ಅಂತ ನಾನು ಅನ್ಕೊಳ್ತೀನಿ. ಅವರ ಹೆಸರು ಸಿನಿಮಾಗೆ ಬಂದ್ಮೇಲೆ ಶೈಲಶ್ರೀ ಆಗಿದ್ದು ಅಂತ. ಹೌದು, ಸಿನಿಮಾಗೆ ಆಯ್ತು. ಆದ್ರೆ ಸಿನಿಮಾದ ಯಾರೋ ನಿರ್ದೇಶಕರು ಇನ್ಯಾರೋ ಕೊಟ್ಟ ಹೆಸರಲ್ಲ, ಅವರ ಕಸಿನ್ ಕೊಟ್ಟಂತ ಹೆಸರು ಇವತ್ತು ಶಾಶ್ವತವಾಗಿ ಉಳಿದಿದೆ. ಅವರು ಯಾವತ್ತೂ ಅಜರಾಮರಾಗಿ ಇರೋ ಅಂತ ಹೆಸರು ಶೈಲಶ್ರೀ ಆಗಿದೆ.